ಡಯಾಬಿಟಿಸ್ ಬಂದ ಕೂಡಲೇ ನಮ್ಮ ಹತ್ರ ಫಸ್ಟ್ ಬಂದ ತಕ್ಷಣ ಕೇಳೋದು, ನಾನು ಅನ್ನದ ಊಟ ಮಾಡೋದು ಬಿಡ್ಲಾ, ಚಪಾತಿ ಶುರು ಮಾಡ್ಕೊಳ್ಳ, ರಾಗಿ ಶುರು ಮಾಡ್ಕೊಳ್ಳ, ಈ ಥರ ಪ್ರಶ್ನೆಗಳು ನಮಗೆ ಜಾಸ್ತಿ ಬರೋಂಥದ್ದು. ಅಥವಾ ತುಂಬ ಜನ ಹೇಳ್ತಾರೆ, ನಾನು ಅನ್ನ ತಿಂತಿದ್ದೆ, ನಂಗೆ ಅನ್ನ ಅಂದರೆ ತುಂಬ ಇಷ್ಟ, ಆದರೆ ಡಯಾಬಿಟಿಸ್ ಬಂತು ಅದಕ್ಕೆ ನಾನು ಚಪಾತಿಗೆ ಶಿಫ್ಟ್ ಆದೆ, ನಾನು ಚಪಾತಿ ಮಾತ್ರ ತಿಂತಾ ಇರೋದು, ಈ ಥರದನ್ನೆಲ್ಲ ನಾವು ಯಾವಾಗಲೂ ಕೇಳ್ತಾ ಇರ್ತೀವಿ. ನಾನು ಹೇಳ್ತೀನಿ, ನೀವು ಖಂಡಿತವಾಗ್ಲೂ ನೀವು ಏನು ನಿಮ್ಗೆ ಇಷ್ಟ ಅದನ್ನು ಖಂಡಿತವಾಗ್ಲೂ ತಿನ್ನೋಕ್ಕೆ ಸಾಧ್ಯ ಇದೆ. ಈಗ ಡಯಾಬಿಟೀಸ್ ಬಂತು ಅಂತ ನಾವು ಶಿಫ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಈಗ ಅಕ್ಕಿಯಿಂದ ಗೋಧಿಗೆ ಹೋಗಬೇಕು ಅಥವಾ ಚಪಾತಿನೇ ತಿನ್ನಬೇಕು, ಚಪಾತಿ ತಿಂದರೆ ಮಾತ್ರ ಶುಗರ್ ಲೆವೆಲ್ಸ್ ಕಮ್ಮಿ ಆಗೋದು, ಆ ಥರ ಖಂಡಿತವಾಗ್ಲೂ ಇಲ್ಲ. ನಾವು ತಪ್ಪಾಗಿ ನಮ್ಮ ಕಾರ್ಬೋಹೈಡ್ರೇಟ್ಸ್ ಅಂದರೆ ನಾವು ನಮ್ಗೆ ಏನು ಜಾಸ್ತಿ ಎನರ್ಜಿ ಕೊಡುತ್ತೆ ಅದನ್ನು ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ. ನಮ್ಮ ಮೇನ್ ಮೇಜರ್ ಪೋರ್ಷನ್ ನಮ್ಮ ಆಹಾರ ಅಂತ ತಗೊಂಡಾಗ ನಮ್ಗೆ ಏನು ಶಕ್ತಿ ಕೊಡೋಕ್ಕೆ ಅಂತ ನಾವು ತಗೋತೀವಿ ಅದನ್ನು ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಕರ ಕರಿಯಂಥದ್ದು. ಈಗ ನಮ್ಮ ಅಕ್ಕಿ ಇರ್ಬೋದು, ಗೋಧಿ, ರಾಗಿ ಅಥವಾ ಸಿರಿಧಾನ್ಯಗಳು ಅಥವಾ ಜೋಳ, ಇವುಗಳೆಲ್ಲ ಏನಿದೆ ಅವುಗಳನ್ನ ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ. ಅಥವಾ ಇತ್ತೀಚೆಗೆ ನಾವು ಕೇಳಿಸ್ ಹೊಸ ಹೊಸ ಪದಗಳನ್ನ ಕೇಳ್ತಾ ಇರ್ತೀವಿ, ಕೀನುವಾ ಅಂತೆಲ್ಲ. ಸೊ ಇವುಗಳೆಲ್ಲ ಏನು ಅಂತಂದ್ರೆ ನಮಗೆ ಎನರ್ಜಿ ಕೊಡೋಕ್ಕೆ ಬೇಕಾಗಿ ನಾವು ತಿನ್ನೋಂಥದ್ದು. ಈ ಎನರ್ಜಿ ಕೊಡಬೇಕು ಅಂತಂದ್ರೆ ಅದ್ರ ಜೊತೆಲಿ ಒಂದಿಷ್ಟು ನ್ಯೂಟ್ರಿಯೆಂಟ್ಸು ನಮ್ಮ ದೇಹಕ್ಕೆ ಸಿಗಬೇಕು. ನಾವು ಯಾವ ಯಾವುದೇ ಪದಾರ್ಥ ತೊಗೊಂಡ್ರೆ ಬರೀ ಕೇವಲ ಒಂದು ನ್ಯೂಟ್ರಿಯೆಂಟ್ ಮಾತ್ರ ಅಂತ ಇರಲ್ಲ, ಅದ್ರ ಜೊತೆಲಿ ಹಲವಾರು ವಿಷಯಗಳು ಸೇರ್ಕೊಂಡು ಒಂದು ಪದಾರ್ಥ ಆಗಿರತ್ತೆ. ಸೊ ಈ ಅಕ್ಕಿಯಲ್ಲಿ ಇರ್ಬೋದು ಅಥವಾ ಗೋಧಿಲಿ ಇರ್ಬೋದು ಅಥವಾ ಈ ಸಿರಿಧಾನ್ಯಗಳಲ್ಲಿ ಇರ್ಬೋದು, ಒಂದು ನಾರಿನ ಅಂಶ ಇರ್ಬೋದು ಅಥವಾ ಅದ್ರ ಜೊತೆಲಿ ಒಂದಿಷ್ಟು ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ಗಳು ಇರ್ಬೋದು. ಅದರಲ್ಲೂ ಈ ಮಿಲೆಟ್ಸ್ ಇತ್ತೀಚೆಗೆ ನಾವು ತುಂಬ ಕೇಳಿದ್ದೀವಿ, ಸಿರಿಧಾನ್ಯಗಳು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಅಂತ. ಖಂಡಿತವಾಗ್ಲೂ ಹೌದು, ಒಳ್ಳೆಯದು. ಯಾಕೆಂತಂದರೆ ಅದರಲ್ಲಿರುವಂತಹ ನಾರಿನ ಅಂಶ ಇರ್ಬೋದು ಅಥವಾ ಕೆಲವೊಂದು ಮಿನರಲ್ಸ್ಗಳಿರ್ಬೋದು. ಕೆಲವೊಂದ್ಸಲಿ ಅದರಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ, ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ. ಹೀಗೆ ಜಾಸ್ತಿ ಇದ್ದಾಗ ನಮ್ಮ ದೇಹಕ್ಕೆ ಅನುಕೂಲಗಳು ಜಾಸ್ತಿ ಆಗತ್ತೆ. ಈ ಅಕ್ಕಿ ತಿನ್ನಬಾರ್ದು, ಅನ್ನ ತಿಂದರೆ ಡಯಾಬಿಟಿಸ್ ಜಾಸ್ತಿ ಆಗತ್ತೆ ಅಂತ ಹೇಳೋದು ನಾವು ಕ ಕೇಳಿದ್ದೀವಿ. ಯಾಕೆ ಅಂತಂದ್ರೆ ನಾವು ತಪ್ಪಾಗಿ ಬಳಸ್ತಾ ಇದ್ದೀವಿ. ಈ ಯಾವುದೇ ಇದನ್ನ ನಾವು ತಪ್ಪಾಗಿ ಬಳಸಿದ್ರೆ, ಈವನ್ ಚಪಾತಿ ತಿಂದ್ರೂ ತಪ್ಪಾಗಿ ತಿಂದಾಗ ಖಂಡಿತವಾಗ್ಲೂ ಅದರಿಂದ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಅಥವಾ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋ ಸಾಧ್ಯತೆ ಇದೆ. ನಾವು ಯಾವುದನ್ನ ಎಷ್ಟು ತಿಂತೀವಿ ಹೇಳೋದ್ರ ಮೇಲೆ ನಮ್ಮ ಶುಗರ್ ಲೆವೆಲ್ಸ್ ಡಿಸೈಡ್ ಆಗೋಂಥದ್ದು, ಯಾವ ಟೈಮ್ ಎಷ್ಟು ಅಂತ ಹೇಳೋದ್ರ ಮೇಲೆ ಡಿಸೈಡ್ ಆಗೋದು. ಸೊ ಇಲ್ಲಿ ನಾವು ಅಕ್ಕಿ ಅಂತ ತಗೊಂಡಾಗ ನಾವೆಲ್ಲರೂ ಪಾಲಿಶ್ಡ್ ರೈಸ್ ತಿನ್ನೋಂಥದ್ದು. ಈ ಸ ಇದ್ರ ಬಗ್ಗೆ ನಾವು ಮೊದಲಿನ ಸಂಚಿಕೆಯಲ್ಲೂ ಒಂದ್ಸಲ ಮಾತಾಡಿದ್ದೀವಿ. ಯಾಕೆಂತಂದ್ರೆ ನಮಗೆ ಬಿಳಿ ಇದ್ದಷ್ಟು ಯಾವುದೇ ಪದಾರ್ಥಗಳು ಬಿಳಿ ಇದ್ದಷ್ಟು ಕ್ಲೀನ್ ಇದ್ದಷ್ಟು ಅದು ಕ್ಲೀನ್, ಅದು ಪ್ಯೂರ್ ಅಂತ ನಾವೊಂದು ಮನಸ್ಸಿನಲ್ಲಿ ಅಥವಾ ಕಣ್ಣಲ್ಲಿ ಆ ಊಟನ ಅಥವಾ ಆಹಾರನ ಸ್ವೀಕರಿಸ್ತೀವಿ. ಅದು ನಮ್ಗೆ ದೇಹಕ್ಕೆ ಮಾರಕ ಆಗಿರೋಂಥದ್ದು. ಹೀಗೆ ಅಕ್ಕಿಯಲ್ಲಿ ಇರುವಂತಹ ಒಳ್ಳೆಯ ಅಂಶಗಳು ಏನಿದೆ, ಅದರ ಹೊರಗಡೆಯ ಫೈಬರ್ಸ್ ಏನಿದೆ, ಅದರಲ್ಲಿ ಬಿ ವೈಟಮಿನ್ಸ್ ಇರೋಂಥದ್ದು, ವಿಟಮಿನ್ ಬಿ ವೈಟಮಿನ್ಸ್ ಎಲ್ಲ ನಾವು ಅದನ್ನೆಲ್ಲ ಆ್ಯಕ್ಚುಲಿ ತೌಡು ಅಂತ ಏನು ಸಿಗತ್ತೆ ಅದನ್ನೆಲ್ಲ ನಾವು ದನಗಳಿಗೆ ಹಾಕ್ತೀವಿ. ಈಗ ಅದು ಅಥವಾ ಒಳ್ಳೆಯ ಪೌಷ್ಟಿಕಾಂಶಗಳನ್ನೆಲ್ಲ ತೆಗೆದುಬಿಟ್ಟು ಒಳಗಡೆ ಏನು ಇಲ್ಲದೆ ರೀಫೈನ್ಡ್ ಆಗಿರೋದನ್ನು ಸ್ವೀಕರಿಸಿದಾಗ ನಮ್ಮ ದೇಹಕ್ಕೆ ಮಾರಕ ಆಗಿರೋಂಥದ್ದು.
ಆ ದೃಷ್ಟಿಯಿಂದ ಕಂಪೇರ್ ಮಾಡಿದಾಗ ಗೋಧಿಯಲ್ಲಿ ಸ್ವಲ್ಪ ಜಾಸ್ತಿ. ಈಗ ಅಕ್ಕಿ, ನಾವು ವೈಟ್ ಅಕ್ಕಿ, ಈಗ ಫುಲ್ ಪಾಲಿಶ್ಡ್ ರೈಸ್ ಹೆಂಗೆ ಅಂತಂದ್ರೆ ಮೈದಾಗೆ ಕಂಪೇರ್ ಮಾಡ್ಬೋದು ನಾವು. ಅಂದ್ರೆ in terms of nutrients, in terms of fibre nutrients. ಯಾಕೆಂತಂದ್ರೆ ಈಗ ಗೋಧಿಲೂ ಹಾಗೆ, ಗೋಧಿಲೂ ನಾರಿನಾಂಶ ಇರುತ್ತೆ. ಗೋಧಿ ಇಡೀ ಗೋಧಿನ ಪೌಡರ್ ಮಾಡಿದ ತಕ್ಷಣ ನಮ್ಗೆ ಅದ್ರ ಫೈಬರ್ಸ್, ನಾರಿನಾಂಶ ಏನಿದೆ ಅದು ನಮ್ಮ ದೇಹಕ್ಕೆ ಸಿಗತ್ತೆ. ಅದೇ ಮೈದಾ ಮಾಡ್ಬೇಕಾದ್ರೆ ಆ ನಾರಿನಾಂಶ ತೆಗೆದು ಒಳಗಡೆ ಇರೋ ಬಿಳಿದನ್ನ ಮಾತ್ರ ನಮಗೆ ಪುಡಿ ಮಾಡ್ಕೊಡೋಂಥದ್ದು. ಸೊ ಅದು ರೀಫೈನ್ಡ್ ಅಂದ್ರೆ ಪ್ರಾಸೆಸ್ಡ್ ಅದು. ಇದೇ ಥರ ನಮ್ಮ ಅಕ್ಕಿಲೂ ನಾವು ಪಾಲಿಷ್ ಮಾಡಿದಾಗ ಅದರಲ್ಲಿರೋ ಫೈಬರ್ಸ್ ಎಲ್ಲ ಹೋಗಿರುತ್ತೆ. ಸೊ ಫೈಬರ್ಸ್, ನಾರಿನಾಂಶ ಇಲ್ಲ ಅಂತಾದರೆ ನಾವು ದೇಹಕ್ಕೆ ಏನೇ ಕೊಟ್ರು ಅದು ತಕ್ಷಣನೇ ಜೀರ್ಣ ಆಗುತ್ತೆ, ಶ ಸಡನ್ನಾಗಿ ಶುಗರ್ ಮೇಲೋಗುತ್ತೆ. ಯಾಕೆಂತಂದರೆ ಎಲ್ಲನೂ ಬೇಗ ಈಸಿಯಾಗಿ ಡ ಜೀರ್ಣ ಆಗತ್ತೆ, ನಮ್ದು ರಕ್ತಕ್ಕೆ ಗ್ಲೂಕೋಸ್ ಬಂದು ಸೇರುತ್ತೆ, ಆವಾಗ ನಮಗೆ ಸ್ಪೈಕ್ ಆಗೋಂಥದ್ದು. ಅದೇ ನಾರಿನಾಂಶ ಇದ್ದರೆ ದೇಹಕ್ಕೆ ಒಂದು ಶ್ರಮ, ಅದ್ರ ಈ ಫೈಬರ್ಸ್ ನಡುವೆಲೆ ಹುಡುಕಿ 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 ನಮ್ಮ ಕಾರ್ಬೋಹೈಡ್ರೇಟ್ಸನ್ನು ಕನ್ವರ್ಟ್ ಮಾಡಬೇಕು ಗ್ಲೂಕೋಸಿಗೆ. ಸೊ ಫೈಬರ್ಸ್ ಜಾಸ್ತಿ ಇದ್ದಂಗೂ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ಸ್ ಅಂದರೆ ಸ್ಪೈಕ್ ಆಗಕ್ಕೆ ಬಿಡಲ್ಲ, ಒಂಚೂರು ಸ್ಲೋ ಆಗಿ ರಿಲೀಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆ ದೃಷ್ಟಿಯಿಂದ ರಾಗಿಯಲ್ಲಿ ಚೆನ್ನಾಗಿ ನಾರಿನಾಂಶ ಇದೆ, ಜೋಳದಲ್ಲಿದೆ, ಅಥವಾ ನಮ್ಮ ಸಿರಿಧಾನ್ಯಗಳಲ್ಲಿ ಏನಿದೆ ಅದರ ಹೊರಗಡೆ ಏನಿದೆ ಅದು ಆ್ಯಕ್ಚುಲಿ ನಮ್ಗೆ ಅದು ರುಚಿ ಅಲ್ಲ ಅಂತ ಅನ್ಸುತ್ತೆ. ಯಾಕೆಂತಂದರೆ ಫೈಬರ್ಸ್ ನಮ್ಮ ನಾಲ್ಗೆ ಅಷ್ಟು ಇಷ್ಟಪಡಲ್ಲ, ಅಥವಾ ನಮ್ಮ ನಾವು ಚೆನ್ನಾಗಿ ಅದನ್ನು ಡೈಜೆಸ್ಟ್ ಮಾಡಲ್ಲ. ಸೊ ಡೈಜೆಸ್ಟ್ ಮಾಡದೆ ಹೋದ್ರೂ ಸಡನ್ನಾಗಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗದೇ ಇರೋಕ್ಕೆ ಈ ಫೈಬರ್ಸ್ ಹೆಲ್ಪ್ ಮಾಡುತ್ತೆ. ಇನ್ನು ಕ ನಾವು ಗಮನಿಸಬೇಕಾಗಿರೋದು ತರಕಾರಿಗಳಲ್ಲಿ ಈಗ ಆಲೂಗೆಡ್ಡೆ ತಿನ್ನೋದು. ತುಂಬ ಜನ ಹೇಳ್ತಾರೆ ಆಲೂಗೆಡ್ಡೆ ತಿಂದರೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗತ್ತೆ ಅಂತ. ಖಂಡಿತವಾಗ್ಲೂ ಕೆಲವರಿಗೆ ಆಗತ್ತೆ, ಬಟ್ ಎಲ್ಲರಿಗೂ ಆಗೇ ಬಿಡತ್ತೆ ಅಂತ ಹೇಳಕ್ ಬರಲ್ಲ. ಈಗ ನಾನು ಹೇಳ್ದಂಗೆ ಕೆಲವರಿಗೆ ಸ್ಪೈಕ್ ಬರ್ಬೋದು, ಕೆಲವರಿಗೆ ಬರ್ದೇನೂ ಇರ್ಬೋದು. ಇತ್ತೀಚೆಗೆ ನಾವು ಗಮನಿಸಿರ್ಬೋದು, ಕೆಲವರು ಕನ್ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಮೆಷಿನ್ ಅಂತ ಬರುತ್ತೆ. ಅಂದರೆ ನಾವು ಒಂದು ಸಣ್ಣ ಪ್ಯಾಚ್ ಥರ ಇರುತ್ತೆ, ಅದನ್ನು ನಮ್ಮ ಇಲ್ಲಿ ಕೈಯಲ್ಲಿ ಹಾಕೊಳ್ಳೋದು. ಸೊ ಅದು ಕಂಟಿನ್ಯೂಸ್ ಆಗಿ ನಮ್ಮ ಶುಗರ್ ಲೆವೆಲ್ಸ್ ರೀಡಿಂಗ್ಸನ್ನು ಕೊಡ್ತಾ ಹೋಗುತ್ತೆ. ಸೊ ಅದ್ರ ಮೇಲೆ ನಾವು ಡಿಸೈಡ್ ಮಾಡೋಕ್ಕಾಗತ್ತೆ, ಓ ನಾನು ಈ ಇವತ್ತು ಇಂಥ ಫುಡ್ ತಿಂದೆ, ನಾನು ಇವತ್ತು ರಾಗಿ ಮತ್ತು ಚಿಕನ್ ಸಾರು ಒಂದು ತರಕಾರಿ ತಿಂದೆ, ಏನು ಸ್ಪೈಕ್ ಆಯಿತು, ನಮ್ಮ ಶುಗರ್ ಲೆವೆಲ್ಸ್ ಹೆಂಗಾಯಿತು ಅಂತ ನೋಡಿಕೊಂಡು ನಮ್ಮ ದೇಹಕ್ಕೆ ಅನುಗುಣವಾಗಿ ನಾವು ತಿಂತಾ ಹೋಗೋಂಥದ್ದು. ಯಾಕೆಂತಂದರೆ ನಮ್ಮ ದೇಹ ಈಗ ಒಂದು ಶುಗರ್ ಸ್ಪೈಕ್, ಈಗ ಫಾರ್ ಎಕ್ಸಾಂಪಲ್ ಕೆಲವರಿಗೆ ಏನಾಗುತ್ತೆ, ಕೆಂಪಕ್ಕಿ ತಿಂದರೆ ರೈಸ್ ಆಗಲ್ಲ, ಕೆಲವರಿಗೆ ಕೆಂಪಕ್ಕಿ ತಿಂದರೆ ರೈಸ್ ಆಗ್ಬೋದು, ಕೆಲವರಿಗೆ ರಾಗಿ ತಿಂದಾಗ ರೈಸ್ ಆಗ್ಬೋದು. ಯಾಕೆಂತಂದ್ರೆ ಅದು ಇನ್ನು ಹಲವಾರು ವಿಷಯಗಳಿಗೆ ಡಿಪೆಂಡೆಂಟ್ ಆಗಿರುತ್ತೆ. ಕೇವಲ ಜನರಲ್ ಆಗಿ ನಾವು ಹೇಳೋದು ಫೈಬರ್ ರಿಚ್ ತಿನ್ಬೇಕು, ನಾರಿನಾಂಶ ಇದ್ರೆ ಸ್ಪೈಕ್ಗಳು ಜಾಸ್ತಿ ಆಗಲ್ಲ, ಒಂದೇ ಸಲಿಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಲ್ಲ ಅಂತ. ಆದ್ರೆ ಇನ್ನು ಕೆಲವರಿಗೆ ಫೈಬರ್ಗಳು ಇದ್ದಾಗ್ಲೂ ಸ್ಪೈಕ್ ಆಗಕ್ಕೆ ಸಾಧ್ಯತೆಗಳಿದೆ. ಯಾಕೆಂತಂದ್ರೆ ಅವರ ಕರಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ಮೇಲೆ ಡಿಸೈಡ್ ಆಗುತ್ತೆ ನಿಮಗೆ ಸ್ಪೈಕ್. ಕೇವಲ ನಾವು ತಿನ್ನುವ ಆಹಾರ ಮಾತ್ರ ಅಲ್ಲ. ಆ ಕಾರಣದಿಂದಾಗಿ ಈಗ ನೀವು ಶುಗರ್ ಲೆವೆಲ್ಸನ್ನ ಮಾನಿಟರ್ ಮಾಡಬೇಕು ಅಂದ್ರೆ, ಚೆನ್ನಾಗಿ ಡಯಾಬಿಟೀಸನ್ನ ಲೈಫ್ ಸ್ಟೈಲಲ್ಲಿ ಕರೆಕ್ಷನ್ ಮಾಡ್ಕೋಬೇಕು ಅಂದ್ರೆ ಹಲವಾರು ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕು. ಒಂದು, ನಾವು ನೀವು ಏನ್ ತಿಂತೀರಾ ಅದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ. ನಾವು ನೆಕ್ಸ್ಟ್ ಏನ್ ಗಮನದಲ್ಲಿ ಇಟ್ಕೋತೀವಿ ಅಂತಂದ್ರೆ ನಿಮ್ಮ ಇಂಟೆಸ್ಟೈನ್, ಕರಳಲ್ಲಿ ಇರುವ ಬ್ಯಾಕ್ಟೀರಿಯಾಗಳ ಸಂಖ್ಯೆಯ ಮೇಲೇನೂ ಡಿಪೆಂಡ್ ಆಗಿರುತ್ತೆ. ಕೆಲವೊಂದ್ಸಲಿ ಏನಾಗುತ್ತೆ, ಗುಡ್ ಬ್ಯಾಕ್ಟೀರಿಯಾಗಳು ಕಮ್ಮಿ ಇದ್ದಾಗ ಸ್ಪೈಕ್ಗಳು ಜಾಸ್ತಿ ಆಗುತ್ತೆ. ಯಾಕೆಂತಂದ್ರೆ ನೀವು ತಿಂದಿದ್ದನ್ನ ಅದನ್ನ ಡೈಜೆಸ್ಟ್ ಮಾಡಿ, ಅಂದ್ರೆ ಎಲ್ಲವನ್ನು ನಾವು ಏನೇ ತಿಂದ್ರೂ ಅರಗಿಸ್ಕೊಳ್ಳೋದು ಆ್ಯಕ್ಚುಲಿ ಈ ಬ್ಯಾಕ್ಟೀರಿಯಾಸ್ಗಳು ಅದನ್ನ ಡೈಜೆಸ್ಟ್ ಮಾಡ್ಕೊಡ್ಬೇಕು ನಮಗೆ. ಅವುಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ, ಅಂದ್ರೆ ಅಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ಇಲ್ಲಿ ಶುಗರ್ ಸ್ಪೈಕ್ಗಳು ಆಗೋ ಸಾಧ್ಯತೆಗಳಿದೆ. ಸೊ ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ಓವರ್ ಆಲ್ ಹೆಲ್ತ್ ಅಂದ್ರೆ ನಾವು ಈಗ ಡಯಾಬಿಟೀಸನ್ನು ಸರಿ ಮಾಡಬೇಕು ಅಂತಂದ್ರೆ ಬರೀ ಆಹಾರದ ಬಗ್ಗೆ ಮಾತ್ರ, ಅಂದ್ರೆ ಬರೀ ನಾರಿನಾಂಶ ಪದಾರ್ಥ ತಿಂದ್ರೆ ಶುಗರ್ ಲೆವೆಲ್ಸ್ ಕಮ್ಮಿ ಆಗುತ್ತೆ, ಖಂಡಿತವಾಗ್ಲೂ ಇಲ್ಲ. It's a complete approach. ಯಾವಾಗಲೂ ನಾವು ಅದಕ್ಕೆ ಕ್ವಾನ್ಯೂಟ್ರಿಷನ್ ಅಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ, ಯಾವ್ದಾದ್ರು ಒಂದು ಈಗ ಬಂದು ಹೇಳ್ತಾರೆ ನಂಗೆ ಡಯಾಬಿಟಿಸ್ ಕಮ್ಮಿ ಮಾಡಬೇಕು, ಬರೀ ಡಯಾಬಿಟೀಸ್ ಅಂತ ಕಮ್ಮಿ ಮಾಡ್ಕೊಳಕ್ಕಾಗಲ್ಲ. ನಿಮ್ಮ ದೇಹವನ್ನ ಕಂಪ್ಲೀಟ್ ಆಗಿ ನಾವು ಅರ್ಥ ಮಾಡ್ಕೋಬೇಕು. ನಿಮ್ಮ ಜೀರ್ಣ ಪ್ರಕ್ರಿಯೆ ಹೆಂಗಿದೆ ಅಥವಾ ಅರಗಿಸ್ಕೊಳ್ಳೋದು ಅಬ್ಸಾರ್ಪ್ಷನ್ ಹೆಂಗಿದೆ, ಇದ್ರ ಮೇಲೆಲ್ಲ ನಿಂತಿರತ್ತೆ. ಜೊತೆಗೆ ನಿದ್ದೆನು, ನಿದ್ದೆ ಚೆನ್ನಾಗಾಗಿಲ್ಲ ಅಂದ್ರೂ ಗ್ಲುಕೋಸ್ ಏರುಪೇರಾಗತ್ತೆ. ಸೊ ಹೀಗೆ ದೇಹದವನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡಾಗ, ಯಾಕೆಂತಂದ್ರೆ ಎಲ್ಲನೂ ಒಂದು ಸರಪಳಿ ಇದ್ದಂಗೆ, ಒಂದು ಕೊಂಡಿ ತಪ್ಪಿದ್ರೆ ನಮ್ಗೆ ಅದನ್ನ ಸರಿ ಮಾಡೋಕ್ಕಾಗಲ್ಲ. ಸೊ ಎಲ್ಲನೂ ಅರ್ಥ ಮಾಡ್ಕೊಂಡು ನಾವು ಆಹಾರನ ಸ್ವೀಕರಿಸ್ಬೇಕು. ಸೊ ಕೇವಲ ಚಪಾತಿ ತಿನ್ನೋದ್ರಿಂದ ನಾವು ಡಯಾಬಿಟಿಸ್ ಕಮ್ಮಿ ಮಾಡ್ಕೋತೀವಿ, ಖಂಡಿತವಾಗ್ಲೂ ಆ ಥರ ಇರಲ್ಲ. ಬೇ ದೇಹದ ಪ್ರಕೃತಿ ಮೇಲೆ ಆಹಾರವನ್ನ ಡಿಸೈಡ್ ಮಾಡಬೇಕು, ಪ್ಲಸ್ ಕ್ವಾಂಟಿಟಿನ ಡಿಸೈಡ್ ಮಾಡಬೇಕು. ಈ ಕಾರ್ಬೋಹೈಡ್ರೇಟ್ಸ್ ಅಂತ ಬಂದಾಗ ನಮಗೊಂದು ಅಭ್ಯಾಸ ಇದೆ ಏನಂದ್ರೆ ತುಂಬ ಕಾರ್ಬೋಹೈಡ್ರೇಟ್ಸ್ ತಿನ್ನೋಂಥದ್ದು, ಜಾಸ್ತಿ ಅನ್ನ ತಿನ್ನೋಂಥದ್ದು, ಕಮ್ಮಿಯಾಗಿ ಅದ್ರ ಜೊತೆಲಿರೋ ತರಕಾರಿ ಪಲ್ಯಗಳನ್ನ ಸ್ವಲ್ಪ ಕಮ್ಮಿನೇ ತಿನ್ನೋದು, ಈ ಥರ ಎಲ್ಲ ಮಾಡಿದಾಗ ಈ ಶುಗರ್ ಸ್ಪೈಕ್ ಆಗುತ್ತೆ. ಸೊ ಕಂಟಿನ್ಯೂಸ್ ಆಗಿ ನಾವು ಸರಿಯಾಗಿ ತಿಂದೇ ಇದ್ದಾಗ, ಸ್ಪೈಕ್ಗಳು ಬಂದಾಗ, ಏರುಪೇರಾದಾಗ ನಮಗೆ ಡಯಾಬಿಟಿಸ್ ಸಮಸ್ಯೆಗಳು ಬರೋಂಥದ್ದು. ಸೊ ಡಯಾಬಿಟೀಸನ್ನು ಕಮ್ಮಿ ಮಾಡ್ಕೋಬೇಕು ಅಂತಂದರೆ ಒಂದೇ ಪ್ಯಾಟರ್ನಲ್ಲಿ ಸ್ಪೈಕ್ ಆಗದೆ ಇದ್ದಂಗೆ ಆಹಾರನ ತಗೊಂಡಾಗ ನಾವು ಡಯಾಬಿಟೀಸನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.